ವಂದಿಸುತ್ತಾ, ಏನು ಈ ಸಭೆಯ ಅಧ್ಯಕ್ಷತೆ ವಹಿಸಿರುವಂಥ ಸನ್ಮಾನ್ಯ ನಮ್ಮ MLA Samruddhi Manjunath ಅವರೇ, ಆಚರಣಾ ಸಮಿತಿ ಅಧ್ಯಕ್ಷರಾದ ಈಗ ತಾನೇ ನಮ್ಮ ತಾಲೂಕು ಬಂದಿರುವಂಥ ತಹಸೀಲ್ದಾರ್ ಅವರೇ ಹಾಗೂ ಎಲ್ಲ ನನ್ನ ಮಿತ್ರರೇ and all officers from the Mulbagal taluk, ಒಂದೊಂದು ಎಲ್ಲ ವಂದಿಸುತ್ತಾ, ಏನು ಇವತ್ತು ಎಲ್ಲ ಮಾತಾಡಿದ್ದಾರೆ. ನಾವು ಒಂದೇ ಒಂದು ಮನವಿ ಏನಪ್ಪ ಅಂದರೆ, ತಾಲೂಕಿನಾದ್ಯಂತ ಇರುವಂತಹ ಕೆಂಪೇಗೌಡ ಅಭಿಮಾನಿಗಳಿಗೆ, ಬಂಧುಗಳಿಗೆ, ದಯವಿಟ್ಟು ಈ ಸಲ ಏನು ನಾವು ಅಂದ್ಕೊಂಡಿದ್ದೀವೋ ಅದ್ರ ಪ್ರಕಾರ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಮೆಸೇಜ್ ಎಂಟೈರ್ ತಾಲೂಕು ಹೋಗ್ಬೇಕು. ಯಾಕಪ್ಪ ಅಂದರೆ ಟು ಮೀಡಿಯಾ I think so ಹೋಗುತ್ತೆ. ಎಲ್ಲ ನನ್ನ ಅಣ್ಣ ತಮ್ಮಂದಿರು ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ನಾ ಎಪ್ಪಡನ ಎಪ್ಪಡನ ಸೇಮ್ ಜಯಂತಿ ಅಂತ. ಹಂಗಾಗಿ ಪೂಜ್ಯ ಗುರುಗಳು ಡೇಟ್ ಕೊಟ್ಟ ನೆಕ್ಸ್ಟ್ ಆವತ್ತೇನೆ ನಿಮ್ಮ ಪಂಚಾಯತಿಗೆ ನಾವೇ ಬಂದು ಖುದ್ದಾಗಿ ತಮ್ಮನ್ನು ಭೇಟಿ ಮಾಡಿ, ಪ್ರತಿಯೊಬ್ಬ ಅಣ್ಣ ತಮ್ಮಂದಿರಿಗೂ ಕನ್ವಿನ್ಸ್ ಮಾಡಿ, ಅದ್ದೂರಿಯಾಗಿ ನಿಮ್ಮೆಲ್ಲ ಆಶೀರ್ವಾದದಿಂದ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ 25ನೇ ತಾರೀಕು ಸಾಯಂಕಾಲ, ಇಲ್ಲಿ 26ನೇ ತಾರೀಕು ಬೆಳಿಗ್ಗೆ ಆ ಕೆಂಪೇಗೌಡ ಪ್ರತಿಷ್ಠೆ ನಾವು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ. ಯಾಕಪ್ಪ ಅಂದರೆ ಕಂಪ್ಲೀಟು ಸ್ಟ್ಯಾಚು ಆಲ್ಮೋಸ್ಟ್ 99% ಆಗೋಗಿದೆ. ನಮ್ಮ ರಘು ಹೇಳ್ದಂಗೆ 1% ಯಾಕಂದ್ರೆ ಪಾಲಿಶ್ ಹಾಕಿಲ್ಲ ಅಂದರೆ ಮೊನ್ನೆ ಮಳೆ ಬಂತು, ಚೇನಿಗೆ ಹೋಗುತ್ತೆ ಅಂತ ಅವ್ರು ಹೇಳಿದ್ದಕ್ಕೆ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗುವ ಒಂದು ದಿವಸ ಮುಂಚೆ ನೀನು ಪಾಲಿಶ್ ಹಾಕಪ್ಪ ಅಂತ ಕೇಳಿದ್ದೀವಿ. ಹಂಗಾಗಿ mostly 25th or 26th morning ನಮ್ಮ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೀವಿ. ತದನಂತರ ಡೇಟ್ ತಗೊಂಡು ಅವತ್ತು ಎಲ್ಲ ಸಹಕಾರ ಕೊಡ್ತಾರೆ ಅಂತ ನಂಬಿ ನಮ್ಮ ಶಾಸಕರಿಗೂ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಯಾವುದೇ ಕಾರಣಕ್ಕೆ ಇಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಲಾಸ್ಟ್ ಟೈಮು ನಾವು ಹೇಳಿದ್ವಿ ಸಿಂಪಲ್ ಮಾಡ್ಕೊಂಡು ಹೋಗೋಣ, ಅದು ಮತ್ತೆ ಕಾರ್ಯಗತ ಆಗಲಿಲ್ಲ. ಇದು ಯಾವತ್ತು ಆಗಬೇಕಾಗಿತ್ತು because of elections. Election code ಇತ್ತು, ಆಲ್ಮೋಸ್ಟ್ 2-3 ಮಂತ್ಸು ಅದು ವೇಸ್ಟ್ ಆಯ್ತು. ಯಾಕಂದ್ರೆ ತಗೊಂಬಂದ ಪ್ರತಿಮೆ ಮಾಡೋಕ್ಕೆ ಸರ್ಕಾರ ಬಿಡ್ತಾ ಇಲ್ಲ. ಎಲೆಕ್ಷನ್ ಆದ ತಕ್ಷಣ ಅದು ಸ್ಟಾರ್ಟ್ ಮಾಡಿದ್ದೀವಿ. I think maybe within 2-3 ಡೇಸಲ್ಲಿ ಆ್ಯಸ್ ಪರ್ ಪ್ರಾಮಿಸ್ ನಾವು 25ನೇ ತಾರೀಕಿಗೆ ನಾವು ಅದನ್ನು ಸ್ಥಾಪನೆ ಮಾಡ್ತೀವಿ. ತದನಂತರ ಅದ್ದೂರಿಯಾಗಿ ಮಾಡ್ತೀವಿ. ಅದಕ್ಕೆಲ್ಲ ಸಹಕಾರ including all staff of this Mulbagal taluk ಅಫಿಷಿಯಲ್ಸ್ಗೆ ಎಲ್ಲರಿಗೂ ಬೇಕು. ಆಮೇಲೆ ಒಂದು ಮನವಿ ಏನಪ್ಪ ಅಂದರೆ, through EO and all especially schools ಎಲ್ಲರೂ ನಾಳೆ ಅಂದರೆ 27ನೇ ತಾರೀಕು ಏನು ಅಫಿಷಿಯಲ್ ಡೇಟ್ ಇದೆ, ಆವಾಗ 515ನೇ ಬರ್ತ್ಡೇಯನ್ನು ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಮಾಡಿ ಸಾಕು, ಅದ್ದೂರಿಯಾಗಿ ಬೇಕಾಗಿದೆ. ಯಾಕಂದ್ರೆ ಶಿಸ್ತುಬದ್ಧವಾಗಿ ಮಾಡಿದ್ರೆ ಸಾಕು, ಆ ಕ್ರೆಡಿಟ್ ಗೋಸ್ ಟು ಮಿಸ್ಟರ್ ಕೆಂಪೇಗೌಡ. ಹಂಗಾಗಿ ಆ ಕೆಂಪೇಗೌಡರ ಅದನ್ನ including from taluk office, I think ಇವು ಬಂದಿದ್ದಾರಲ್ಲ ಹಾಸ್ಪಿಟಲ್ಸ್ ಎಲ್ಲ ಎಲ್ಲ ಆಲ್ಮೋಸ್ಟ್ ಆಫೀಸಸ್ ಅದೇ ಥಿಂಗ್ಸು ಎಲ್ಲರೂ ಅವ್ರ ಆಫೀಸ್ನಲ್ಲಿ ನಮಗೆ ದೊಡ್ಡದಾಗಿ ಗಾರ್ಲೆಂಡ್ ಹಾಕಿ ಎಲ್ಲರಿಗೂ ಸ್ಪೀಚ್ ಹಂಚಿದ್ದಾರಲ್ಲ, ನಾಲ್ಕು ಊದ್ಗೆ ದಾಟಿಸು ಸಾಕು, ಶಿಸ್ತುಬದ್ಧವಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು ನಾವು ಅವಕಾಶ ಕೊಟ್ಟು ನಿಮ್ಗೆಲ್ಲರಿಗೂ ವಂದಿಸುತ್ತಾ ಜೈ ಕೆಂಪೇಗೌಡ.